ತಗತಿ ಬಂತು ನಮಗ ಈ ಮನಿಗೆ ಬಂದು.
BiggBoss ಮನೆಯಲ್ಲಿ ಈಗ ಆರು ಜೋಡಿಗಳು ಆಟವಾಡ್ತಿದ್ದು, ಜೋಡಿಯಾಗಿದ್ದರೂ ಕೂಡ ಪ್ರತಿಯೊಬ್ಬರಲ್ಲೂ ಮನಸ್ತಾಪಗಳಿವೆ. ಹಾಗಿದ್ದರೂ ಟಾಸ್ಕ್ ಆಡಬೇಕೆಂದು ಸುಮ್ಮನಿದ್ದಾರೆ. ಬೂದಿ ಮುಚ್ಚಿದ ಕೆಂಡದಂತಿರುವ ಜೋಡಿಗಳು ಯಾವಾಗ ಈ ವಾರ ಮುಕ್ತಾಯಗೊಳ್ಳುತ್ತೋ ಎಂದು ಕಾಯ್ತಾ ಇದ್ದಾರೆ. ಈ ವಾರದ ಟಾಸ್ಕ್ ಆಡುವುದರಲ್ಲೂ ಸ್ಪರ್ಧಿಗಳು ಸೋತಿದ್ದಾರೆ. ಗುಂಪುಗಾರಿಕೆ ಮಾಡಿಕೊಂಡು ತಮಗೆ ಬೇಕಾದಂತೆ ಆಟವನ್ನ ಆಡಿದ್ದಾರೆ. ಇದು ವೀಕ್ಷಕರ ಕಣ್ಣಿಗೆ ಸ್ಪಷ್ಟವಾಗಿ ಕಾಣಿಸುತ್ತೆ. ತಾವು ಗೆಲ್ಲಬೇಕು ಎಂದು ಆಡುವುದಕ್ಕಿಂತಲೂ ಎದುರಾಳಿಯನ್ನ ಸೋಲಿಸಬೇಕು ಎಂಬ ಛಲವೇ ಎಲ್ಲರಲ್ಲೂ ಇದೆ. ಈ ವಾರ ಹೇಗಾದರೂ ಮಾಡಿ ಗೌತಮಿ ಮತ್ತು hanumanthu ಗೆಲ್ಲಬೇಕು ಎಂದು ಮಂಜು ಆಟವಾಡುವಾಗ ಬಹಳ ಚಾಲಾಕಿಯಿಂದ ಮಾತನಾಡಿದ್ದಾರೆ. ಬೇರೆ ಜೋಡಿಗಳನ್ನ ಟಾರ್ಗೆಟ್ ಮಾಡಿ ಗೌತಮಿ ಗೆಲ್ಲುವಂತೆ ನೋಡಿಕೊಂಡಿದ್ದಾರೆ. ತಾವು ಉಸ್ತುವಾರಿಯಾದಾಗಲೂ ಗೌತಮಿಯನ್ನ ಗೆಲ್ಲಿಸಿದ್ದಾರೆ. ಗೌತಮಿಗೆ ಹೆಚ್ಚು ಅಂಕಗಳು ಬರುವಂತೆ ನೋಡಿಕೊಂಡಿದ್ದಾರೆ. ಇದೆಲ್ಲವೂ ಎಲ್ಲರ ಕಣ್ಣಿಗೂ ಸ್ಪಷ್ಟವಾಗಿ ಕಂಡಿದೆ. ಪಾಸಿಟಿವ್ ಪಾಸಿಟಿವ್ ಎನ್ನುತ್ತಿದ್ದ ಗೌತಮಿ ಕಳೆದ ಎರಡು ವಾರಗಳಿಂದ ಕಂಪ್ಲೀಟ್ ಆಗಿ ಬದಲಾಗಿದ್ದು ಈಗ ವೀಕ್ಷಕರಿಗೆ ಬೇಸರ ತರಿಸಿದ್ದಾರೆ. ಮೊದಲೆಲ್ಲ ಮೋಕ್ಷಿತ ಮತ್ತು ಗೌತಮಿ ಸೂಪರ್ ಎಂದು ಟ್ರೋಲ್ ಮಾಡುತ್ತಿದ್ದವರು ಈಗ ಇಬ್ಬರ ಆಟವನ್ನ ಹೇಟ್ ಮಾಡ್ತಿದ್ದಾರೆ. ಇನ್ನು ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮಕ್ಕೆ ವೀಕ್ಷಕರು ಸಾಕಷ್ಟು ಸಲಹೆಗಳನ್ನ ಕಿಚ್ಚ ಸುದೀಪ್ ಅವರಿಗೆ ನೀಡ್ತಿದ್ದಾರೆ. ಕಳೆದ ವಾರ ಮೊದಲ ಬಾರಿಗೆ ಉತ್ತಮ ಪದಕವನ್ನ ಭವ್ಯ ಅವರು ಪಡೆದಿದ್ರು. ಇನ್ನು ಈ ಮನೆಯಲ್ಲಿ ಕಿಚ್ಚನ ಚಪ್ಪಾಳೆಯನ್ನ ಹನುಮಂತ ಒಬ್ಬರೇ ಪಡೆದಿರುವುದು ಆಟ ಶುರುವಾಗಿ ಒಂದೂವರೆ ತಿಂಗಳು ಕಳೆದ್ರೂ ಮನೆಯ ಯಾವ ಸದಸ್ಯರಿಗೂ ಆಟದ ಮೇಲೆ ಗಮನವೇ ಇಲ್ಲ. ತಾವುಗಳು ಯಾಕೆ ಈ ಮನೆಗೆ ಬಂದಿದ್ದೇವೆ ಎಂಬುದನ್ನ ಮರೆತು ತಮ್ಮದೇ ರೂಲ್ಸ್ಗಳನ್ನ ಮಾಡಿಕೊಂಡಿದ್ದಾರೆ. ಉತ್ತಮ ಕಿಚ್ಚನ ಚಪ್ಪಾಳೆ ಸೇರಿದಂತೆ ಪ್ರಶಂಸಿಸುವಂತೆ ಯಾರೊಬ್ಬರೂ ನಡೆದುಕೊಂಡಿಲ್ಲ. ಈ ವಾರದ ಆಟವು ಕಳಪೆಯಾಗಿದ್ದು ಅಭಿಮಾನಿಗಳು ಯಾವೆಲ್ಲ ವಿಚಾರಗಳನ್ನ ಚರ್ಚಿಸಬೇಕು ಎಂದು ಸುದೀಪ್ ಅವರಿಗೆ ಸಲಹೆ ಕೊಟ್ಟಿದ್ದಾರೆ. ಇನ್ನು ಮೋಕ್ಷಿತ ಪದೇ ಪದೇ ಧನ್ರಾಜ್ ಮೇಲೆ ಕೂಗಾಡ್ತಿರುವುದು ಈ ವಾರವೂ ಧನ್ರಾಜ್ಗೆ ಕಳಪೆ ಪಟ್ಟವನ್ನ ಕೊಟ್ಟಿದ್ದಾರೆ. ಜೋಡಿಯಾಗಿ ಒಟ್ಟಿಗೆ ಆಡಿದ್ದರೂ ಕೂಡ ಸುಖ ಸುಮ್ಮನೆ ಧನ್ರಾಜ್ ಅವರ ಮೇಲೆ ಕೂಗಾಡಿದ್ದಾರೆ. ಇದು ಎಷ್ಟು ಸರಿ? ಮೋಕ್ಷಿತ ಅವರಿಗೆ ಅಹಂಕಾರ ಹೆಚ್ಚಾಗಿದೆ, ಅವರಿಗೆ ಬಿಪಿ ಇರಬೇಕು ಎಂದು ನೆಟ್ಟಿಗರು ಕಾಮೆಂಟ್ ಮೇಲೆ ಕಾಮೆಂಟ್ ಮಾಡ್ತಾ ಇದ್ದಾರೆ. ಮೋಕ್ಷಿತ ಅವರನ್ನ ಈ ಬಗ್ಗೆ ಪ್ರಶ್ನಿಸಬೇಕು ಎಂದು ಸುದೀಪ್ ಅವರಿಗೆ ತಿಳಿಸಿದ್ದಾರೆ. ಇನ್ನು ಚೈತ್ರ ಅವರು ಶಿಶಿರ್ ಅವರ ಜೊತೆಗೆ ಆಡಿದ ಮಾತುಗಳಿಗೂ ನಡೆದುಕೊಂಡ ರೀತಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಶಿಶಿರ್ ಅವರನ್ನ ಚೈತ್ರ ಬಕ್ರ ಮಾಡಿದ್ದೇಕೆ ಎಂಬುದನ್ನ ಪ್ರಶ್ನಿಸಿ ಎಂದು ಕಿಚ್ಚನಿಗೆ ಸಲಹೆ ನೀಡಿದ್ದಾರೆ. ಅಲ್ಲದೆ ಈ ವಾರದ ಕಿಚ್ಚನ ಚಪ್ಪಾಳೆ ಶಿಶಿರ್ಗೆ ಸಲ್ಲಬೇಕು ಎಂದು ಬಯಸಿದ್ದಾರೆ. ಇನ್ನು ಮಂಜು ಈ ವಾರ ಗೌತಮಿ ಅವರನ್ನ ಗೆಲ್ಲಿಸಬೇಕು ಎಂಬ ಒಂದೇ ಕಾರಣಕ್ಕೆ ಕೆಸರಿನ ಆಟದಲ್ಲಿ ಗೌತಮಿ ಅವರ ತಂಡದ ಕಡೆ ಹೋಗದೆಯೇ ಬೇರೆ ಎಲ್ಲರ ಆಟವನ್ನ ಹಾಳು ಮಾಡಿದ್ದಾರೆ. ಗೌತಮಿಯನ್ನ ಗೆಲ್ಲಿಸಿದ್ದಾರೆ. ಮಂಜು ಉಸ್ತುವಾರಿಯಾದಾಗಲೂ ಕೂಡ ಗೌತಮಿ ಗೆಲ್ಲಲಿ ಎಂಬ ಕಾರಣಕ್ಕೆ Trivikram ಗೆ ಫೌಲ್ ಕೊಟ್ಟು ಗೌತಮಿ ಅವರದು ಫೌಲ್ ಆದ್ರೂ ಹೇಳದೆ ಗೆಲ್ಲಿಸಿದ್ದಾರೆ. ಇದೆಲ್ಲ ಎಷ್ಟು ಸರಿ ಎಂದು ಪ್ರಶ್ನೆ ಮಾಡಬೇಕು ಎಂದು ನೆಟ್ಟಿಗರು ಕಾಮೆಂಟ್ಗಳನ್ನ ಮಾಡ್ತಿದ್ದಾರೆ. ಇನ್ನು ಈ ವಾರದ ಕಿಚ್ಚನ ಪ್ರಶ್ನೆಗಳು ಯಾರಿಗೆ ಎಂಬ ಕುತೂಹಲವೂ ಇದೆ.